ಚೀನಾಗೆ ಹೊಡಿತು ಬಂಪರ್ ಜಾಕ್‌ಪಾಟ್, ಡ್ರ್ಯಾಗನ್ ರಾಷ್ಟ್ರಕ್ಕೆ ಸಿಕ್ತು ಬಂಗಾರದ ಪರ್ವತ. ಅಬ್ಬಬ್ಬ, ಒಂದೇ ಕಡೆ, ಅದು ಈ ಟೈಮ್ನಲ್ಲಿ ಸಾವಿರ ಮೆಟ್ರಿಕ್ ಟನ್ ಗೋಲ್ಡ್ ಸಿಕ್ಕರೆ ಜಗತ್ತಲ್ಲಿ ಏನೆಲ್ಲ ಆಗಬಹುದು. ಹತ್ತು ಗ್ರಾಂ ಚಿನ್ನಕ್ಕೆ ಸುಮಾರು ಎಪ್ಪತ್ತೈದು ಸಾವಿರ ರೂಪಾಯಿ ಬೆಲೆ ಇರುವಾಗ ನಮ್ಮ ನೆರೆ ರಾಷ್ಟ್ರ ಚೀನಾಗೆ ಜಾಕ್‌ಪಾಟ್ ಹೊಡೆದಿದೆ. ವಿಶ್ವದಲ್ಲೇ ಅತಿ ದೊಡ್ಡ ಚಿನ್ನದ ನಿಕ್ಷೇಪ ಚೀನಾದಲ್ಲಿ ಸಿಕ್ಕಿದೆ. ಅದಲ್ಲದೆ ಇದು ಅತ್ಯಂತ ಗುಣಮಟ್ಟದ ಬಂಗಾರದ ನಿಕ್ಷೇಪವಾಗಿದ್ದು ದಕ್ಷಿಣ ಆಫ್ರಿಕಾದ ಒಂಬೈನೂರು ಮೆಟ್ರಿಕ್ ಟನ್ನ ಚಿನ್ನದ ನಿಕ್ಷೇಪವನ್ನ ಹಿಂದಿಕ್ಕಿದೆ. ಈ ಅತ್ಯಂತ ದೊಡ್ಡ ಚಿನ್ನದ ಗಣಿ ಮೂಲಕ ಚೀನಾ ಮತ್ತಷ್ಟು ಸದೃಢವಾಗಲಿದ್ದು, ಚಿನ್ನದ ವಿಚಾರದಲ್ಲಿ ಈಗಾಗಲೇ ಪ್ರಾಬಲ್ಯ ಹೊಂದಿರುವ ಚೀನಾ ಇದರೊಂದಿಗೆ ಜಗತ್ತಿನ ಹಲವು ರಾಷ್ಟ್ರಗಳಿಗೆ ಸೆಡ್ಡು ಹೊಡೆಯುವ ನಿರೀಕ್ಷೆ ಇದೆ. ಸಾವಿರ ಮೆಟ್ರಿಕ್ ಟನ್ ಚಿನ್ನದ ನಿಕ್ಷೇಪ ಪತ್ತೆ, ಸಿಕ್ತು ಏಳು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಗೋಲ್ಡ್. ಹೌದು, ಚೀನಾಗೆ ಅಕ್ಷರಶಃ ಲಾಟರಿ ಹೊಡೆದಿದೆ. ಬರೋಬ್ಬರಿ ಎಂಬತ್ಮೂರು ಮಿಲಿಯನ್ ಅಮೆರಿಕನ್ ಡಾಲರ್ ಮೌಲ್ಯ ಹೊಂದಿರುವ ಚಿನ್ನದ ನಿಕ್ಷೇಪವನ್ನ ಚೀನಾದ ಕಮ್ಯುನಿಸ್ಟ್ ಸರ್ಕಾರ ಪತ್ತೆ ಹಚ್ಚಿದೆ. ಇದು ಜಾಗತಿಕ ಮಟ್ಟದಲ್ಲಿ ಭಾರೀ ಸಂಚಲನ ಸೃಷ್ಟಿಸಿದೆ. ಪಿಗ್ಜಿಯಾಂಗ್ ಕೌಂಟಿಯಲ್ಲಿ ಸಾವಿರ ಮೆಟ್ರಿಕ್ ಟನ್ ಇರುವ ಚಿನ್ನದ ಗಣಿ ಇದೆ ಅಂತ ಹುನಾನ್ ಪ್ರಾಂತ್ಯದ ಭೂವೈಜ್ಞಾನಿಕ ಬ್ಯೂರೋ ಘೋಷಣೆ ಮಾಡಿದೆ. ಈ ಪ್ರದೇಶದಲ್ಲಿ ಭೂವಿಜ್ಞಾನಿಗಳು ಎರಡು ಕಿಲೋಮೀಟರ್ ಆಳದಲ್ಲಿ ನಲವತ್ತು ಚಿನ್ನದ ಎಳೆಗಳು ಸಿಕ್ಕಿವೆ ಅಂತ ಹೇಳಿದೆ. ಸೌತ್ ಚೀನಾ ಮಾರ್ನಿಂಗ್ ಪೋಸ್ಟ್ ಚಿನ್ನದ ನಿಕ್ಷೇಪವು ಅಂದಾಜು ಆರುನೂರು ಬಿಲಿಯನ್ ಯುಹಾನ್ ಮೊತ್ತವನ್ನ ಹೊಂದಿದೆ ಅಂತ ಹೇಳಿದೆ. ಅಂದ್ರೆ ಭಾರತೀಯ ರೂಪಾಯಿ ಪ್ರಕಾರ ಏಳು ಲಕ್ಷ ಕೋಟಿ ರೂಪಾಯಿ ಆಗುತ್ತೆ. ಅಲ್ಲಿನ ಮಾಧ್ಯಮಗಳ ವರದಿ ಪ್ರಕಾರ ಚಿನ್ನದ ನಿಕ್ಷೇಪ ಭಾರಿ ಆಳದಲ್ಲಿದೆ ಅಂತ ಹೇಳಲಾಗ್ತಿದೆ. ಈಗಾಗಲೇ ಈ ನಿಕ್ಷೇಪ ಚೀನಾದ ಪ್ರಮುಖ ಬಂಗಾರದ ಗಣಿಯಾಗಿದೆ. ಅದರಲ್ಲೂ ನೈಸರ್ಗಿಕ ಸಂಪನ್ಮೂಲಗಳನ್ನು ರಕ್ಷಿಸಿಕೊಳ್ಳುತ್ತಿರುವ ಸಂದರ್ಭದಲ್ಲಿ ಜಗತ್ತಿನ ಅತಿ ದೊಡ್ಡ ಚಿನ್ನದ ನಿಕ್ಷೇಪ ಸಿಕ್ಕಿರುವುದು ಚೀನಾಗೆ ಭಾರಿ ಅನುಕೂಲ ಆಗ್ತಾ ಇದೆ. ಇದಕ್ಕಾಗಿ ಚೀನಾ ಭಾರಿ ಹೂಡಿಕೆಯನ್ನು ಕೂಡ ಮಾಡಿದೆ. ನೈಸರ್ಗಿಕ ಸಂಪನ್ಮೂಲ ಹುಡುಕಲು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಚೀನಾ ಬರೋಬ್ಬರಿ ಒಂದು ಪಾಯಿಂಟ್ ಇಪ್ಪತ್ತೇಳು ಲಕ್ಷ ಕೋಟಿ ರೂಪಾಯಿಯನ್ನ ಹೂಡಿಕೆ ಮಾಡಿತ್ತು. ಇದು ಈಗ ಫಲ ಕೊಟ್ಟಿದ್ದು ಭಾರೀ ಪ್ರಮಾಣದಲ್ಲಿ ಚಿನ್ನ ಸಿಕ್ಕಿದೆ. ಇದರ ಹಿಂದೆ ವಿದೇಶಿ ಸಂಪನ್ಮೂಲಗಳ ಮೇಲೆ ಅವಲಂಬನೆ ಕಡಿಮೆ ಮಾಡುವ ಉದ್ದೇಶ ಚೀನಾದಾಗಿತ್ತು. ಈಗ ಸಿಕ್ಕಿರುವ ಪ್ರತಿ ಮೆಟ್ರಿಕ್ ಟನ್ ಅದಿರು ನೂರ ಮೂವತ್ತೆಂಟು ಗ್ರಾಮಗಳಷ್ಟು ಚಿನ್ನವನ್ನ ನೀಡುತ್ತೆ ಅಂತ ಹೇಳಲಾಗ್ತಿದೆ.
ಈ ಚಿನ್ನದ ನಿಕ್ಷೇಪ ಸಿಕ್ಕ ತಕ್ಷಣವೇ ಜಾಗತಿಕ ಮಟ್ಟದಲ್ಲಿ ಚಿನ್ನದ ಬೆಲೆ ಭಾರಿ ಏರಿಕೆಯಾಗಿದೆ. ಅದಲ್ಲದೆ ಜಾಗತಿಕ ಅನಿಶ್ಚಿತತೆಯ ನಡುವೆ ಚೀನಾದಲ್ಲಿ ಚಿನ್ನಕ್ಕೆ ಬೇಡಿಕೆ ಹೆಚ್ಚುತ್ತಿದೆ. ಅದಲ್ಲದೆ ಚಿನ್ನದ ಮೇಲೆ ಹೂಡಿಕೆ ಮಾಡುವವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಆದ್ದರಿಂದ ದೇಶದ ಸಂಪನ್ಮೂಲ ಮೀಸಲನ್ನು ಹೆಚ್ಚಿಸುವಲ್ಲಿ ಇದು ನಮಗೆ ಗಮನಾರ್ಹವಾಗಿ ಸಹಾಯ ಮಾಡಲಿದೆ ಎಂದು ಹುನಾನ್ನ ಪ್ರಾಂತೀಯ ಭೂ ವೈಜ್ಞಾನಿಕ ಸಂಸ್ಥೆ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚೀನಾ ವಿಶ್ವದ ಹತ್ತನೇ ಒಂದು ಭಾಗದಷ್ಟು ಚಿನ್ನವನ್ನು ಉತ್ಪಾದಿಸಿತ್ತು. ಅದಲ್ಲದೆ ಚೀನಾ ಗಣಿಗಾರಿಕೆಯಲ್ಲಿ ಗ್ಲೋಬಲ್ ಲೀಡರ್ ಆಗಿದ್ದು, ಹೊಸ ತಲೆಮಾರಿನ ಬ್ಯಾಟರಿಗಳು ಮತ್ತು ಎಲೆಕ್ಟ್ರಾನಿಕ್ಸ್ ತಯಾರಿಸಲು ಬಳಸುವ ಅಮೂಲ್ಯ ಲೋಹಗಳ ಉತ್ಪಾದನೆಯಲ್ಲಿ ಪ್ರಾಬಲ್ಯ ಹೊಂದಿದೆ. ಈಗ ಚಿನ್ನ ಸಿಕ್ಕಿರುವುದು ಚೀನಾಗೆ ಆನೆ ಬಲ ಬಂದಂತಾಗಿದೆ. ಚೀನಾಗೆ ದೊಡ್ಡ ಬೂಸ್ಟ್ ನೀಡಿದ ಚಿನ್ನದ ಗಣಿ, ಅಮೆರಿಕಕ್ಕೆ ಚೀನಾ ಸೆಡ್ಡು ಹೊಡೆಯೋದು ಫಿಕ್ಸ್. ಈಗ ಸಿಕ್ಕಿರುವ ಚಿನ್ನದ ನಿಕ್ಷೇಪ ಚೀನಾಗೆ ಬಹಳ ಅಂದ್ರೆ ಬಹಳ ಮಹತ್ವದ್ದು. ಅದರಲ್ಲೂ ಕಠಿಣ ಮತ್ತು ಅನಿಶ್ಚಿತ ಆರ್ಥಿಕ ಪರಿಸ್ಥಿತಿಯ ವೇಳೆ ಚಿನ್ನದ ನಿಕ್ಷೇಪ ಸಿಕ್ಕಿರುವುದು ಚೀನಾಗೆ ದೊಡ್ಡ ಬೂಸ್ಟ್ ನೀಡಲಿದೆ. ಯುಹಾನ್ ಕರೆನ್ಸಿ ಮೌಲ್ಯ ಕುಸಿತ, ಜಾಗತಿಕ ವ್ಯಾಪಾರದಲ್ಲಿ ಉಂಟಾಗಿರುವ ಹಲವು ಬಿಕ್ಕಟ್ಟುಗಳು ಸೇರಿ ಕಳೆದ ಕೆಲವು ವರ್ಷಗಳಿಂದ ಚೀನಾದ ಆರ್ಥಿಕತೆ ಹಲವು ಸವಾಲುಗಳನ್ನು ಕಂಡಿದೆ. ಇಂತಹ ಸಂದರ್ಭದಲ್ಲಿ ಚೀನಾಗೆ ಸುರಕ್ಷಿತ ಹೂಡಿಕೆಯ ಆಯ್ಕೆಯಾಗಿ ಚೀನಾ ಕಂಡಿದ್ದು ಚಿನ್ನದ ಮೀಸಲನ್ನ ಚೀನಾ ಹೆಚ್ಚಿಸುತ್ತಾ ಸಾಗಿದೆ. ಈಗ ಸಾವಿರ ಮೆಟ್ರಿಕ್ ಟನ್ ಚಿನ್ನದ ನಿಕ್ಷೇಪ ಸಿಕ್ಕಿರುವುದು ಚೀನಾ ಬಾಯಿಗೆ ಲಡ್ಡು ಬಂದು ಬಿದ್ದಂತಾಗಿದೆ. ಚೀನಾ ಮೇಲೆ ಹಲವು ಕಾರಣಗಳಿಗೆ ಅಮೆರಿಕ ಸೇರಿ ಪಾಶ್ಚಿಮಾತ್ಯ ರಾಷ್ಟ್ರಗಳು ಕೋಪಗೊಳ್ಳುತ್ತಲೇ ಇವೆ. ಯಾವಾಗ ಆರ್ಥಿಕ ನಿರ್ಬಂಧ ವಿಧಿಸುತ್ತವೋ ಗೊತ್ತಿಲ್ಲ. ಆದ್ದರಿಂದ ಚೀನಾ ತನ್ನದೇ ಆದ ರೀತಿಯಲ್ಲಿ ಸದೃಢವಾಗ್ತಾ ಇದ್ದು, ಜಾಗತಿಕ ಎಕನಾಮಿ ತನ್ನ ಮೇಲೆ ಯಾವುದೇ ರೀತಿಯ ಎಫೆಕ್ಟ್ ಆಗಬಾರ್ದು ಅಂತ ಭಾರಿ ತಯಾರಿಕೆಯನ್ನ ನಡೆಸ್ತಾ ಇದೆ. ಅದರಂತೆ ಜಗತ್ತಿನ ಎಲ್ಲಾ ರಾಷ್ಟ್ರಗಳು ನೈಸರ್ಗಿಕ ಸಂಪನ್ಮೂಲಗಳ ನಿಕ್ಷೇಪವನ್ನ ಹುಡುಕುತ್ತಿವೆ. ಇತ್ತೀಚೆಗಷ್ಟೇ ಪಾಕಿಸ್ತಾನದಲ್ಲಿ ಭಾರಿ ತೈಲ ನಿಕ್ಷೇಪ ಕಂಡು ಬಂದಿತ್ತು. ಆದರೆ ಅದು ಸದ್ಯಕ್ಕೆ ಕಾರ್ಯರೂಪಕ್ಕೆ ಬರುವ ಸಾಧ್ಯತೆ ತೀರಾ ಕಡಿಮೆ ಎನ್ನಲಾಗ್ತಾ ಇದ್ದು, ಚೀನಾ ಪಾಕಿಸ್ತಾನಕ್ಕೆ ಸಹಾಯ ಮಾಡುವ ನಿರೀಕ್ಷೆಯೂ ಇದೆ. ಒಟ್ಟಿನಲ್ಲಿ ಚೀನಾದಲ್ಲಿ ಸಿಕ್ಕ ಚಿನ್ನದ ದೊಡ್ಡ ನಿಕ್ಷೇಪ ಜಾಗತಿಕವಾಗಿ ಭಾರೀ ಸಂಚಲನ ಸೃಷ್ಟಿಸಿದೆ. ಈ ಚಿನ್ನದ ನಿಕ್ಷೇಪ ಚೀನಾಗೆ ದೊಡ್ಡ ಬೂಸ್ಟ್ ಅನ್ನ ನೀಡಲಿದ್ದು, ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಡ್ರ್ಯಾಗನ್ ರಾಷ್ಟ್ರ ಸೆಡ್ಡು ಹೊಡೆಯುವುದು ಖಂಡಿತ.